ಮಾತ್ರೆಗಳು ಸೊಲ್ಮೆಲು TuluvaNadake ನಿಕಲೆನ್ ಮಾತ್ರೆಗಳನ್ನ ಮೋಕೆದ ಉಡಲ್ಡ್ ಎದುಕೊನೊಂದುಲ್ಲೆ. ಸೂತ್ರಾಗಿನ ಬುಲೆ ನಿಕುಲು ಸೂತ್ರಗೆ ಬೇಲಿಯಾನು ಸೂತ್ರನು ಅಡೆತದು ಬಿತ್ತು ಬಿತ್ತು ಕುಮ್ಮ ಲೆಕ್ಕ ನಡಿ ಸಸಿ ಮುಲ್ಯಂದಿಲೆಕ್ಕ ಕಂಬುಲದ ಪೂಕರೆ ಮಾಲಂದಿಲೆಕ್ಕ ಬಾಕ್ಯಾರ್ದ ಬಾರೆ ವರ್ದಂದಿಲೆಕ್ಕ ನುಗತ ಕೋಂಟು ನುರಿಯಂದಿಲೆಕ್ಕ ಚಾವಡಿದ ಬೋದಿಗೆದ ಕಂಬ ಪೊಲಿಯಂದಿಲೆಕ್ಕ ಪೊತ್ತಾಯಿ ನಂದಲ ತೆಕ್ಕಂದಿಲೆಕ್ಕ ತೊಟ್ಟಿಲ್ದ ಸಾರೆಪಲ್ಲಿ ಕಡ್ಯಂದಿಲೆಕ್ಕ ರಡ್ಡು ಕಾರ್ದ ಮಾನಿಗಾವಡು ನಾಲ್ಕಾರ್ದ ಪಸುಕಾವಡು ಬರ್ಪಿನ ಗಂಡಾಂತರಲಿತ್ತಿನ ನನ್ನ ಕಾಶಿರಾಮೇಶ್ವರ ತಟ್ಟು ಪಾರ ಒಂದು ಬ್ರಹ್ಮಲಿಪಿ ದೇವರಪ್ಪನ ಕಾಲಮುಟ್ಟ ಔಸಾಂದ ಪಟ್ಟಗು ಕಾಪುದೀದು ಕಾತೊಂದು ಬರ್ಪೆ ಪನ್ನಂಚಿತ್ತಿನ ನುಡಿನ ಕೊರ್ಪಿನವು ನಮ್ಮ ಮಾತೆರ ನಮ್ಮ ನಂಚಿತ್ತಿನ ತುಳುವ ನಾಡಿನ ಕಣ್ಣ ಕಾಪಿಲ್ಡು ಕಾತೊಂದು ಪುನಂಚಿತ್ತಿನ ಸತ್ಯ ಚಿತ್ತೊಲು. ಈ ಸತ್ಯುಲ್ನ ಅಭಯದ ನುಡಿವಾಕ್ಯಡು ಒಂಜಿ ಸಾಲು ಬರ್ಪುಂಡು ಚಾವಡಿದ ಬೋದಿಗೆದ ಕಂಬ ಪೊಲಿಯಂದಿಲೆಕ್ಕ. ಈ ಬೋದಿಗೆದ ಕಂಬವು ಇತ್ತದ ಜೋಕುಲೆ ಬಹುಶಃ ಗೊತ್ತುಜಿ ಐಕ್ ಅವೆನಿ ತೆರಿಪವನ ಕೆಲಸ ಇನಿ ಮಲ್ತೊಂದುಲ್ಲ ಬದಲೆ ಒಂದು ಬೋದಿಗೆದ ಕಂಬ. ದುಂಬದ ಕಾಲೋಡು ನಮ್ಮ ತುಳುವ ನಾಡಿಡು ಗುತ್ತು ಮಡಸ್ಥಾನಡು ಇಂಚಿತ್ತಿನ ಬೋದಿಗೆದ ಕಂಬೋಲಿತ್ತನು. ಐಕೊಂಜಿ ಐತನೆ ಆಯ್ನ ವಿಶೇಷ ಎಲ್ಲ ಇತ್ತನು. ಬೋದಿಗೆದ ಕಂಬ ಐತ ಕೆತ್ತನಲ ಬಾರಿ ಪೊರ್ಲು. ಇಡೀ ಚಾವಡಿಗೆ ಒಂಜಿ ಗಲ್ಕು ಕೊರ್ಪಿನಂಚಿತ್ತಿನ ಈ ಕಂಬೋಲು ತೀರ್ಥಡಾಡು ಮಿತ್ತಿಡಾಡು ಐತ ವಿಶೇಷವಾದ ಕೆತ್ತನಲುಂಡು. ಹೆಚ್ಚಿನ ಬೋದಿಗೆದ ಕಂಬೋಲೇನು ಒಂಜೇ ಮರಟು ಕೆತ್ತದೆರು. ದುಂಬುದ ಗುತ್ತು ಮಡಸ್ಥಾನದ ಇಲ್ಲುನ್ ತೂಣುಂದಾಂಡ ಆ ಜಂತಿಲುಪ್ಪರೆಯವು ಮುಚ್ಚಿಗೆದ ಮರಕುಲುಪ್ಪರೆಯವು ಅತ್ತಂದಣ ತೋಳು ಉಪ್ಪರೆ ಒಂದು ಪೂರ ಹೆಚ್ಚಿನ ಮರಕಲೇನು ಒಂಜೇ ಮರಟ್ಟು ಮಲ್ತೊಂತೆರಪಗ ಬೋಡ್ತಿನ ಮರಕುಲ್ಲ ತಿಕೊಂತು ಇತ್ತದ ಲೆಕ್ಕತ್ತು. ಅಂಚಿತ್ತಿನ ಬೋದಿಗೆದ ಕಂಬದ ಬಗೆಟ್ ಪನ್ಪುಣಂದಾಂಡ ಒಡೆ ಮುಟ್ಟ ಪಂಡ ಐಕ್ ಕಾರ್ ಕೊರ್ಪಿನಲ ಕ್ರಮ ಇಜ್ಜಿ. ಕಾರ್ ತಾಗಿದು ಪೋಣಂದಾಂಡ ಪುಡ್ಯಾವನಂಚಿತ್ತಿನ ಕೆಲಸಲ ನಮ್ಮ ಹಿರಿಯಾಕುಲು ಮಲ್ತೊಂತೇರು. ನನ್ನ ತುಳುವೆರ್ನ ಒಂಜಿ ಮಲ್ಲ ಪರ್ಬದಾದ ಪಂಡ ಕಂಡುಡಾಯಿನಂಚಿತ್ತಿನ ಬುಲೆನು ಉಲೈಕಂತ ಕಟ್ಟುನಂಚಿತ್ತಿನ ಅವೇನೆ ನಮ್ಮ ಕೊರಲ್ ಪಾಡ್ನು ಒಂದು ಪನ್ಪ. ತುಳುವೆರಿಗೆ ಲಕ್ಷ್ಮೀ ದೇವರು ಪಂಡ ಅವೇ ನಿಜವಾಯಿನ ಲಕ್ಷ್ಮೀ ದೇವರು ಪ್ರಕೃತಿ ಆರಾಧಕರ ನಂಚಿತ್ತಿನ ನಮ್ಮ ತುಳುವೆರು ಕೊರಲ್ ಪಾಡ್ನಂಚಿತ್ತಿನ ಪೊರ್ತುಡ್ಲ ಈ ಬೋದಿಗೆದ ಕಂಬೊಲೆಗ್ ವಿಶೇಷವಾದ ಬಾರಿ ಪೊರ್ಲು ಮಲ್ತದು ಆ ಕೊರಲ್ನ ಕಟ್ಟುವಂತೇರು. ಮೂಲ ನಮ್ಮ ತೂವಲಿ ಒಂದಿತ್ತ ಕೊರಲ್ ಪಾಡ್ದಂಥ ಸಮಯ ಆತನಂಚಿತ್ರ ನುಂಗುದುನು ಈ ತತ್ತು ನೆರೆದಿಲ್ಲ ಹೆಚ್ಚ ಕಟ್ಟುವಂಥ ಕೊರಲ್ಲೇನು ರಾಶಿ ಕಂತದು ಐನು ಒಂಜೇ ಲೆಕ್ಕ ಕಡೆ ಕೊಡಿ ಮಲ್ತದು ಎಡ್ದಕ್ಕ ಪಾಂದಾಡೋ ಐನು ಕಟ್ಟು ನಂಚಿತ್ತಿನ ಪೊರ್ಲು ಬಿಗಿತ್ತದು. ಅವು ಈ ವರ್ಷ ಕಟ್ಟಿನಂದಾಣ ಬರ್ಪಿನ ಕೊರಲ್ ಪಾಡ್ದಾಗನೇ ಅವೇನು ದೆಪ್ತದು ಕೂಡ ಪೊಸತ್ತು ಕೊರಲ್ ಕಟ್ಟು ನಂಚಿತ್ತಿನ ಕ್ರಮ ನಮ್ಮ ತುಳುವ ಮಣ್ಣಡಿತ್ತನು. ಈ ಕಂಬುಲೆಗ್ಲ ಸೇಡಿ ಬರಿಪಿನ ಕ್ರಮಲ ಇತ್ತನು. ಈ ದೈವಾರಾಧನೆಡು ಬರ್ಪಿನಂಚಿತ್ತಿನ ನುಡಿ ಕಟ್ಟಲು ಭಾರಿ ಖುಷಿ ಕೊರ್ಪುಂಡು. ತುಳು ಬದುಕನ್ನು ಭಾರಿ ಎತ್ತರಗು ಕೊನೊತ್ತಿನಂಚಿತ್ತಿನ ನುಡಿಕುಲವುಕುಲು. ಆನಿದ ನಮ್ಮ ದೈವಾರಾಧನೆ ಮಲ್ಪನಂಚಿತ್ತಿನ ಜನಮಾನಿಲು ಅತ್ತಂದಣ ಜನಪದಿರು ಏತು ಪೊರ್ಲುದ ಸಾಹಿತ್ಯನು ಕೊಡ್ತೇರು. ಪನ್ಪಿನ ವಿಚಾರನು ಒಂಜೇ ಪಾತ್ರೆಡು ಸೀದ ಪನಂದೆ ಐನು ಪೊರ್ಲುಡು ಬೇತನ ಮನೆಡು ಮೊಡೆದು ಕೊಡ್ತೇರು.
ಆ ಬೋದಿಗೆದ ಕಂಬ ಪೊಲಿಯಂದಿ ಲೆಕ್ಕ ಪನ್ಪಿನಕ್ಲ ಐತನೈನ ಅರ್ಥಂಡು. ಒಂಜಿ ಗುತ್ತು ಮಡಸ್ಥಾನದ ಮಾನ ಮರ್ಯಾದಿನ ಏಪಲ ತೀರ್ಥ ಬೂರ್ರೆ ಬುಡಯ ಪನ್ಪಿನಂಚಿತ್ತಿನ ಒಂಜಿ ಅರ್ಥ ಐತ ಪಿರವುಡುಂಡು. ಒಂಜಿ ಕಂಬ ಚಾವಡಿದ ಕಂಬ ಮಗೃನಂದಂಡ ಬೋದಿಗೆದ ಕಂಬ ಮಗೃನಂದಂಡ ಆ ಚಾವಡಿಯೇ ಪಗ್ಯುಂಡು ಅತ್ತಂದಣ್ಣ ನೆಲ ಸಮಾಪುಂಡು. ಅಂಚ ಆವರೆ ಬುಡ್ಪುಜಿ ಪನ್ಪಿನ ಸತ್ಯ ಆ ಸತ್ಯದ ನುಡಿಟ್ಟುಂಡು. ವಿಶೇಷವಾದ ಇತ್ತೆ ಪುಣ್ಣು ಪೊಂಜೊಲೆ ಗಂಡ ಮೂಕುದ ಮುತ್ತೇಸನ ಹೊರ್ತದ ಮುಂಡದ ಕುಂಕುಮ ಹೊರ್ತು ಕೊರ್ಪೆ ಪಂಡ ಅಲೆಗ್ ಮುತ್ತೇಸನ ಭಾಗ್ಯ ಕೊರ್ಪೆ ಅಂದು ಆ ನಮ್ಮ ತುಳುವ ದೈವಾರಾಧನದ ಜನಪದರ ಪನ್ಪಿನ ಪೊರ್ಲು. ಏರಿಕೆಡು ನಿಕಲೆನುಂತಾದ ತಗ್ಗಡಿಯಾನುಂತದ ನಿಕಲೆನ ಕಾಪು ರಕ್ಷಣೆ ಮಲ್ಪೆ, ಗೆಂಡದ ಬರ್ಸ ಬೂರ್ನಂಚಿತ್ತಿನ ಪೊರ್ತುಡು ಕರ್ಬದ ಕೊಡ್ಯಾದ ಕಾಪುವೆ, ಇಡೀ ಕುಲ ಕುಟುಂಬನು ಪೂತ ಬಿತ್ತಲ್ದ ಲೆಕ್ಕ ಕಾತೊಂದು ಬರ್ಪೆ ಏತು ಪೊರ್ಲುದ ವಾಕ್ಯರು. ಇಂಚಿತ್ತಿನ ದೈವಾರಾಧನದ ಕಲಕ್ ದೈವ ಆರಾಧನೆ ಮಲ್ಪನಂಚಿತ್ತಿನ ಆ ಸತ್ಯದ ನರಮಾನಿನ ಕಲಿಗೆ ಕುಡರ ಎನ್ನ ಸೊಲ್ವೆನ್ ಸಂದಾದು ಈ ಬೋದಿಗೆದ ಕಂಬ ನನಲಾತ್ ಕಾಲ ತುಳುವ ಮಣ್ಣಿಡು ಒರಿವು ಲೆಕ್ಕಾಡು ಪಂಪಿನ ಎಡ್ಡೆ ಪನ್ಬೇಕು.